ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾ ಹೇಳಬೇಕಂದ್ರೆ, the reason ನಾನಿದು ಮೂವಿಗೆ ಹ್ಞೂ ಅಂದಿದ್ದಂದರೆ, ಯೂಶ್ವಲಿ ನನಗೆ ಕ್ಯಾರೆಕ್ಟರ್ಸ್ ಬಹಳ ಹಿಂಗೆ ಕ್ಯೂಟಾಗಿ, ಬಬ್ಲಿಯಾಗಿ, ಶೈ, ಇಂಟ್ರೋವರ್ಟೆಡ್ ಹಾಗೆ ಸಿಗತ್ತೆ. But for the first time ನನಗೆ ನೀವೊಂದು ಬೇರೆ ಅವತಾರಲ್ಲಿ ನೋಡ್ತೀರಾ. My character is this girl who is basically a no nonsense girl. ಏನು ಕರೆಕ್ಟ್ ಇರುತ್ತೆ ಅದರ ಸಲಾಗೆ she'll stand up for it. ಮುಂದೆ ಯಾರನ್ನ ಇರಲಿ, it can be any M L A, anybody, she will not care. ಏನು ಕರೆಕ್ಟ್ ಇದೆ ಅವಳು she'll stand up for it, and she expects the same from her partner, but I let him talk about himself. <laughs> And yeah, ನನ್ನ ಸಲಾಗೆ it's a challenging role, and I wanted to experiment with my characters in my upcoming films, and not just ಎಲ್ಲರೂ ಶ್ರುತಿ ಕ್ಯೂಟ್ ಆಗಿದ್ದಾರೆ, ಕ್ಯೂಟ್ ಆಗಿದ್ದಾರೆ ಅಂದರೆ ನಂಗೆ ಬೇರೆ ಟೈಪ್ ಕ್ಯಾರೆಕ್ಟರ್ಸು ಪ್ಲೇ ಮಾಡೋಕ್ಕಾಗತ್ತೆ ಅಂತ ನನಗೆ I think this is a very good project for me to take on. ಆಮೇಲೆ ಹೋಪ್ಫುಲಿ ನಾನು ಡಿಸಪಾಯಿಂಟ್ ಮಾಡಲ್ಲ. Thank you.
Made in Bengaluru ಅಂತ ಇದಕ್ಕೆ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡ್ತಿರುವಾಗ, I mean, I used to meet a lot of film makers. ಅದರಲ್ಲಿ ಹೊಸ ದಿನಚರಿ ಅನ್ನೋ ಸಿನಿಮಾ ನಾನು ನೋಡಿದ್ದೆ. ಸೊ ಇವ್ರ ಕೆಲಸ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಸಡನ್ಲಿ ಈ ಸಿನಿಮಾ ಹೀಗೆ ಮಾಡ್ತಿದ್ದೀವಿ, ನೀವು ಮಾಡ್ತೀರಾ ನಾಯಕ ನಟನಾಗಿ ಅಂತ ಕೇಳಿದಾಗ ಖುಷಿ ಆಯಿತು. ಕತೆ ಕೇಳಿದೆ. ಕತೆ ಕೇಳಿದಾಗ ನಂಗೆ ಅನ್ಸಿದ್ದು ಏನಂದರೆ, ಈ ಥರ ಒಂದು ಇನ್ಸಿಡೆಂಟ್ ನಮ್ಮ ಎಲ್ಲರ ಲೈಫಲ್ಲೂ ಆಗಿರುತ್ತೆ, ಬಟ್ ಅದಕ್ಕೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅದ್ರ ಮೇಲೆ ಮುಂದುವರಿಯುತ್ತೆ. ಸೊ ಇದರಲ್ಲಿ how the couple react, ಅದರಿಂದ ಯಾವ ಎಕ್ಸ್ಟೆಂಟ್ವರೆಗೂ ಹೋಗುತ್ತೆ ಅನ್ನೋದು. ಆ್ಯಂಡ್ ನಂಗೆ ಒಂದು ನಂಬಿಕೆ ಏನಂದರೆ, ಈ ಸಿನಿಮಾ ಮೇಲೆ ಇದು ಎಲ್ರಿಗೂ ಕನೆಕ್ಟ್ ಆಗುವಂಥ ಒಂದು ಕಾಮನ್ ಪಾಯಿಂಟ್ ಇದೆ ಇದರಲ್ಲಿ. ಸೊ I think ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಒಂದು ಥ್ರಿಲ್ಲರ್ ಅಂದಮೇಲೆ I think that is the genre that people are liking and exploring ಈಗ. ಸೊ ಹಾಗಾಗಿ ತುಂಬ ಖುಷಿಯಾಗಿ ಈ ಸಿನಿಮಾ ಶುರು ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇರಲಿ. And we going to start soon. I am sure ನಿಮ್ಗೆಲ್ರಿಗೂ ಇಷ್ಟ ಆಗುವಂಥ ಸಿನಿಮಾನೇ ಮಾಡ್ತೀವಿ ಅಂತ. ಧನ್ಯವಾದ.